Piriyapattana ಸುದ್ದಿ:-ತಾಲೂಕಿನ ನಾಲಕ್ಕು ಹೋಬಳಿಗೆ ಬೆಟ್ಟದಪುರ ರಾಗಿ ಖರೀದಿ ಕೇಂದ್ರಕ್ಕೆ ಸಚಿವ ಕೆ. ವೆಂಕಟೇಶ್ ಧಾನ್ಯ ಪೂಜಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಮ್ಮ ಸರ್ಕಾರ ರಾಗಿ ಖರೀದಿಗೆ ಬೆಂಬಲ ಬೆಲೆ ಹೆಚ್ಚಿಸಿದ್ದಾರೆ. ನಿವ್ವಳ ತೂಕವನ್ನು ಸಹ ಹೆಚ್ಚಿಸಿದ್ದಾರೆ. ತಾಲೂಕಿನಲ್ಲಿ ಎರಡು ಖರೀದಿ ಕೇಂದ್ರಗಳಿದ್ದು ನಾಲ್ಕು ಖರೀದಿ ಕೇಂದ್ರ ಮಾಡಿಸಿದ್ದೇನೆ ಎಂದರು. ಖರೀದಿ ಕೇಂದ್ರಗಳಲ್ಲಿ ಕೆಲಸ ಮಾಡುವವರು ರೈತರ ಬಳಿ ಹಣ ವಸೂಲಿ ಮಾಡುತ್ತಾರೆ ಎಂದು ಸಾಬೂಬು ಹೇಳುತ್ತಿದ್ದಾರೆ. ಗುತ್ತಿಗೆದಾರರ ಜವಾಬ್ದಾರಿ ಹೆಚ್ಚಿದೆ. ಒಂದು ಖರೀದಿ ಕೇಂದ್ರಕ್ಕೆ ನಾಲ್ಕು ಪೊಲೀಸ್ ಸಿಬ್ಬಂದಿಗಳನ್ನು ಹಾಕಿಸುತ್ತೇನೆ. ಅಧಿಕಾರಿಗಳು ಭೇಟಿ ನೀಡಿ ಗಮನಹರಿಸಿ. ರಾಗಿಯಲ್ಲಿ ಕಲುಷಿತ ಕಂಡುಬಂದಲ್ಲಿ ಹಿಂದಿರುಗಿಸುವುದಾಗಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸರ್ಕಾರ ರೈತರಿಗೆ ಸಹಕಾರವಾಗಲಿ ಎಂದು ಕ್ರಮ ಪಡಿಸುವುದು ನಿಶ್ಚಯ. ಮಧ್ಯವರ್ತಿಗಳು ಅಥವಾ ದಲ್ಲಾಳಿಗಳ ಹಾವಳಿಯನ್ನ ತಪ್ಪಿಸುವುದು ನಮ್ಮ ಆದ್ಯ ಕರ್ತವ್ಯ. ರೈತರಿಗಿಂತ ಹೆಚ್ಚಾಗಿ ದಲ್ಲಾಳಿಗಳು ಅತ್ಯಧಿಕ ಹಣವನ್ನ ಗಳಿಸಿ ಅವರಿಗೆ ಲಾಭ ಗಿಟ್ಟಿಸುವುದನ್ನು ರದ್ದು ಮಾಡಬೇಕೆಂದು ಅಧಿಕಾರಿಗಳಿಗೆ ಮುನ್ನೆಚ್ಚರಿಕೆ ನೀಡಿದರು. ಇತರರು ಬೆಳೆದ ಬೆಳೆಯನ್ನ ಖರೀದಿಸಬಾರದು, ಸರ್ಕಾರದ ಹಣ ದುರುಪಯೋಗವಾಗಬಾರದು, ನೋಂದಣಿದಾರರಿಗೆ ಮಾತ್ರವೇ ಆದ್ಯತೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ Piriyapattana ತಾಲೂಕ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಟಿ ಸೋಮಣ್ಣ, ಬೆಟ್ಟದಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಹಮತ್ ಜಾನ್ ಬಾಬು, ರೈತ ಸಂಘ ಅಧ್ಯಕ್ಷರಾದ ಆನಂದ್ ಕೊಣಸೂರು, ಉಪಾಧ್ಯಕ್ಷ ಮಲ್ಲೇಶ್, ಸೋಮೇಗೌಡ ಕೋಮಲಾಪುರ, ಚಿಕ್ಕಣ್ಣ ಮೇಗಳ ಕೊಪ್ಪಲು, ತಾಲೂಕು ದಂಡಾಧಿಕಾರಿ ನಿಸರ್ಗಪ್ರಿಯ, ಸುರಕ್ಷತೆಗಾಗಿ ಆರಕ್ಷಕ ಠಾಣಾ ಅಧಿಕಾರಿಗಳು, ಆಹಾರ ನಿರೀಕ್ಷಕರು ಸಣ್ಣಸ್ವಾಮಿ, ಮಂಜುನಾಥ್, ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತಿತರರು ಈ ಸಂದರ್ಭದಲ್ಲಿ ಇದ್ದರು. ವರದಿ ಪ್ರಕಾಶ್ ಸಿಜೆ, Kanaka TV, Piriyapatna.
ಅವ್ರು ತಗೊಳ್ಬೇಕು, ನಾವು ಫೋಟೋ ಹೊಡೆದಂಗೆ ಹಿಂಗೆ ನಿಂತ್ಕೊಳ್ಳೋದು, ಹಿಂಗೆ ಹೊಡಿತಾರ.
ಇಲ್ಲ ಇಲ್ಲ, ಆಯ್ತಾಯ್ತು.
ಎಲ್ಲ ಮಾಡ್ಕೊಂಡಿರ ಅಂದ್ರೆ ನಮ್ಗೆ ನಮ್ಗೆ ಕಮ್ಮಿ ಈಗ ಅವ್ರು ಏನಾದ್ರು ಮಾಡ್ತಾರೆ. ನಿಂತು ಮಹೇಶ್ ಬೆಳಗ್ಗೆ. ಅಲ್ಲ, ಬೆಳಗಿಂದ ಒಂದೇ ಸಮಯ ತೆಗಿದ್ರಿ ಫೋಟೋವ ನೀವು, ಇನ್ನೂ ಎಲ್ಲಿ ತೆಗ್ದಿರ ನೀವು? ಬೆಳಗಿಂದ ಒಂದೇ ಸಮಯ ಫೋಟೋ ತೆಗಿದ್ರಿ ಏನ? ಬೆಳಗಿಂದ ಒಂದೇ ಸಮಯ ಫೋಟೋ ತೆಗೆದ್ರಿ.
ಇನ್ಯಾವನ ಬೆಳೆದ ರಾಗಿ ತಗೊಂಬಂದು ತಗೊಂಡು ನಿನ್ನ ಹೆಸರಿಗೆ ಹಾಕ್ತೀನಿ ಅಂತ ಅವನು ಆ ರಾಗಿ ತಗೊಂಬಂದು ಅವ್ನು ಲಾಭ ಮಾಡಕ್ಕೆ ಯಾಕೆ ಮಾಡಿ ಸಹಾಯ ಮಾಡ್ತೀರಿ?
ಹೌದು ಹೌದು ಹೌದು, ನಿಜ ಅದು.
ಅವ್ನಿಗೆ ಯಾಕೆ ಸಹಾಯ ಮಾಡ್ಬೇಕು ನೀವು?
ಹೌದು
ಯಾರೋ ವ್ಯಾಪಾರಸ್ಥರಿಗೆ ಯಾಕೆ ಸಹಾಯ ಮಾಡಕ್ಕೆ ಹೋಗ್ಬೇಕು? ಸರ್ಕಾರ ದುಡ್ಡು ಅವ್ನಿಗೆ ತಿನ್ಸ್ಬೇಕ?
ಹೌದು, ನಿಜ ಸರ್.
ಯೋಚನೆ ಮಾಡಿ. ಈಗ ಸರ್ಕಾರ 50 ಕ್ವಿಂಟಾಲ್ ಫಿಕ್ಸ್ ಮಾಡಿದೆ. ನಿಜವಾಗ ರೈತರು ಬೆಳೆದಿರೋದೇ ತಗೊಂಬಂದು ಹಾಕ್ತಾರೆ ಅಂದ್ರೆ ಇನ್ನೂ ಜಾಸ್ತಿ ಮಾಡ್ಸೋಣ ಬೇಕಾದ್ರೆ ಸರ್ಕಾರ ಮಾಡ್ತಾರೆ.
ಹ್ಞೂ ಹ್ಞೂ, ಸರಿ ಸರ್, ಸರಿ ಸರ್.
ಏನು ಹೀಗೆ ನೀವು ಯಾರು ವ್ಯಾಪಾರಸ್ಥರಿರ್ತಾರೆ ಅವ್ರು ಸಹಾಯ ಮಾಡ್ತಕ್ಕಂಥ ಕೆಲಸ ದಯಮಾಡಿ ನಿಲ್ಲಿಸ್ಬೇಕು ನೀವು.
ನಿಜ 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 ಸರ್, ಅದಾಗಬೇಕು.
ಸರ್ಕಾರ ದುಡ್ಡು ಲಪ್ಟಾಯಿಸಕ್ಕೆ ಅವ್ರಿಗೆ ನೀವು ಅವಕಾಶ ಮಾಡಿಕೊಟ್ರೆ ಸರ್ಕಾರ ದುಡ್ಡು ಅವ್ರು ತಿಂತಾರೆ, ಭಾರ ಮಾಡ್ತಾರೆ.
ಮಣ್ಣು ರಾಗಿ ತಂದ್ಬಿಡ್ತಾರೆ, ನಾವು ನಮ್ಮ ರೈತರು ತಗೊಳ್ಳೋದಿಲ್ಲ.
ಈಗ 3,000 ರೂಪಾಯಿ 3,500 ರೂಪಾಯಿ ರಾಗಿ ಸಿಗ್ಬೋದು.
ವ್ಯಾಪಾರಸ್ಥರು ಮಣ್ಣು ರಾಗಿ ತಂದ್ಬಿಡ್ತಾರೆ.
ಇಷ್ಟಿದೆ ಮಾರ್ಕೆಟ್ ರೇಟ್ ಈಗ.
ಹಾಂ, ಅದಕ್ಕೆ ಹೇಳೋದು ವ್ಯಾಪಾರಸ್ಥರು.
ಆದ್ರಿಂದ ಯಾರು ಮಾರಾಟ ಮಾಡಕ್ ಹೋಗ್ಬೇಡಿ. ರೈತರು ಯಾರ್ಯಾರು ನೀವು ರಿಜಿಸ್ಟರ್ ಮಾಡಿಸಿದ್ದೀರಿ, ಆದ್ರಿಂದ ಇಲ್ಲಿ ನೀವು 3 kg 4 kg ಹಿಡಿಯೋ ಅವಶ್ಯಕತೆ ಇಲ್ಲ. ಈಗ ಈ ಬಿಸಿಲಲ್ಲಿ ಯಾವ ಮಾಯಿಶ್ಚರು ಇಲ್ಲ. ಈಗ ನಾನು ಭಾಳ ಕಡಾಖಂಡಿತವಾಗಿ ಹೇಳ್ತೀನಿ, ಯಾರು ಮಣ್ಣು ಗಿಣ್ಣು ತಗೊಂಡು ಇರ್ತಾರೆ ತಗೊಳ್ಳೇಬೇಕು.
ಹ್ಞೂ, ಸರಿ ಸರ್,
ಅದೇ
ಭಾಳ ಸ್ಟ್ರಿಕ್ಟ್ ಆಗಿದೆ.
ಸರಿ ಸರ್.
ವ್ಯಾಪಾರಸ್ಥರು ಸರ್ ತರೋದು.
ನಾವ್ಯಾರು ಬಂದು ನಿಮಗೆ ರೆಕಮೆಂಡ್ ಮಾಡೋಣ, ನಾನು ಮಣ್ಣು ರಾಗಿ ತಗೋಪ್ಪ ಅಂತ ನಾವೇನು ರೆಕಮೆಂಡ್ ಮಾಡೋಕೆ ಹೋಗಲ್ಲ, ಗೊತ್ತಾಯ್ತಾ? ಯಾರು ಶುದ್ಧವಾಗಿ ಚೆನ್ನಾಗಿರ್ತಕ್ಕಂಥ ರಾಗಿ ಇಟ್ಕೊಂಡು ಕೊಡ್ತಾರೆ ಎಲ್ಲ ತಗೊಳ್ಳಿ. ಮಾಯಿಶ್ಚರ್ ಅಂತೂ ರಾಗಿನಲ್ಲಿ ಇಲ್ಲ ಈ ಸಲ. ಈ ಬಿಸಿಲಲ್ಲಿ ಮಾಯಿಶ್ಚರ್ ಎಲ್ಲಿ ಬರುತ್ತೆ? ಬರೋದೇ ಇಲ್ಲ.
ಭಾಳ ಚೆನ್ನಾಗಿದೆ ಬಿಡಿ ರಾಗಿ ಸರಿ.
ಅದರಿಂದ ನೀವೆಲ್ಲ ನೀವು 4 kg ಕೇಳಿದ್ರೆ 5 kg ಕೇಳಿದ್ರೆ ಇವೆಲ್ಲ ನಿಲ್ಲಿಸ್ಬೇಕು.
ಹೌದು.
ಏನು ಸರ್ಕಾರದ ಆದೇಶ ಏನಿದೆ ಆದೇಶದ ಪ್ರಕಾರ ಮಾಡಿ. ಸರ್ಕಾರ ನಿಮ್ಗೆ ಏನು ಆದೇಶ ಕೊಟ್ಟಿದೆ ಆದೇಶದ ಪ್ರಕಾರ ಮಾಡಿ. ನೀವೇನು ಬೇರೆ ಏನಾದ್ರು ಹೇಳೋಕ್ಕೆ? ಈ ಸಲ ನಮ್ಮಲ್ಲಿ ರಾಗಿಗೆ ಬೆಂಬಲ ಬೆಲೆ ಜಾಸ್ತಿ ಮಾಡಿದ್ದಾರೆ. ಕಳೆದ ಸಲ
90 ರೂಪಾಯಿ
4,290 ರೂಪಾಯಿ ಇತ್ತು ಕಳೆದ ಸಲ. ಈ ಸಲ 4,886 ರೂಪಾಯಿ ಮಾಡಿದ್ದಾರೆ. ಅಂದರೆ ಆಲ್ಮೋಸ್ಟ್ 600 ರೂಪಾಯಿ ಜಾಸ್ತಿ.
ಎಕ್ಸಸ್.
ಆಗ ಕಳೆದ ಸಲ ಬರೀ 20 ಕ್ವಿಂಟಾಲ್ ಫಿಕ್ಸ್ ನಿಗದಿ ಮಾಡಿದ್ರಲ್ಲ, ಕಳೆದ ಸಲ 20 ಕ್ವಿಂಟಾಲ್ ನಿಗದಿ ಮಾಡಿದರು. ಈ ಸಲ 10 ಕ್ವಿಂಟಾಲಿಂದ 50 ಕ್ವಿಂಟಾಲ್ವರೆಗೂ ಒಬ್ಬ ರೈತರು ಹಾಕ್ಬೋದು ಅಂತೇಳಿ ತೀರ್ಮಾನ ಮಾಡಿ 50 ಕ್ವಿಂಟಾಲ್ವರೆಗೆ ಅವ್ರು ರೈತರು ಹಾಕ್ಬೋದು ಅಂತೇಳಿ ಅವ್ರು ಏನು ದಾಖಲಾತಿ ಕೊಟ್ಟು ಅದ್ರ ಮೇಲೆ ಹಾಕ್ಬೋದು ಅಂತೇಳಿ ತೀರ್ಮಾನ ಆಗಿದೆ.
ಈಗ ಅನೇಕ ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ ನಮ್ಮ ರೈತರು ಅಂತ ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದಕ್ಕೆ ನೀವು ಏನು ಜಾಯಿಂಟ್ ಡೈರೆಕ್ಟರ್ ಅಂದರೆ ಬೆಟ್ಟದಪುರ ಮತ್ತು ಪಿರಿಯಾಪಟ್ಟಣ ಮಾತ್ರ ಆಯಿತು. ಅದು ಇದ್ದಿದ್ದು ಖರೀದಿ ಕೇಂದ್ರಗಳಿದ್ದು ಎರಡು ಕೇಂದ್ರಗಳಿತ್ತು. ನಾನು ರೈತರು ಒತ್ತಾಯದ ಮೇಲೆ 4 ಕಡೆ ಮಾಡಿಸ್ದೆ. ಇದು ಸ್ವಲ್ಪ ಡಿಸ್ಟ್ರಿಬ್ಯೂಟ್ ಆಗಲಿ, ಒಂದೇ ಕಡೆ ರೈತರು ಬರೋದಿಲ್ಲ, ಅವ್ರಿಗೆಲ್ಲ ಹಿಂಸೆ ಆಗ್ತದೆ ಅಂತೇಳಿ 4 ಕೇಂದ್ರಗಳಲ್ಲೂ ಇವತ್ತು ಖರೀದಿ ಕೇಂದ್ರಗಳಿದ್ದಾವೆ. ಅದರಲ್ಲಿ ವಿಶೇಷವಾಗಿ ಬೆಟ್ಟದಪುರದಲ್ಲಿ ಮಾತ್ರ ಭಾಳ ಹೆಚ್ಚಿಗೆ ಕಂಪ್ಲೇಂಟ್ ಇದೆ. ಕಾಂಟ್ರಾಕ್ಟ್ ಬಂದವರಂದರೆ 1 ಗೊತ್ತಾಯ್ತಾ? ನಂಬರ್ 2, ಈ ಸಲ ಹೊಸದಾಗಿ ಒಂದು ಏನು ಯೋಚನೆ ಮಾಡಿದ್ದೀನಿ ಅಂದರೆ, ಪ್ರತಿ ಎಲ್ಲಿ ರಾಗಿ ಕೇಂದ್ರಗಳಿದ್ದಾವೆ ಅಲ್ಲಿ 4-4 ಜನ ಪೊಲೀಸ್ ಹಾಕಿಸ್ತೀನಿ.
ಆಗ್ಬೋದು ಆಗ್ಬೋದು ಸರ್.
4-4 ಜನ ಪೊಲೀಸ್ ಹಾಕಿ
ಹಾಂ
ಪ್ರತಿ ರಾಗಿ ಕೇಂದ್ರಗಳಲ್ಲಿ 4-4 ಜನ ಪೊಲೀಸ್ ಹಾಕೋದು.
ಹಾಂ
ಅವರು ಅಲ್ಲಿ ಜವಾಬ್ದಾರಿ ನೋಡ್ಕೊಳ್ಳೋದು, ಹೆಂಗೆ ಹೆಂಗೆ ನಡೀತದೆ, ಏನು ಮಾಡುತ್ತೆ, ರೈತರಿಗೆ ಇವ್ರು ಅಲ್ಲಿ ಖರೀದಿ ಮಾಡೋರು ಇವ್ರು ತಗೊಳ್ಳೋರು ಏನು ಮಾಡ್ತಾರೆ, ಇಲ್ಲಿ ಕೂಲಿಗೆ ಮೂಟೆ ಇದು ಮಾಡ್ತಾರೆ ಅವ್ರೇನು ಮಾಡ್ತಾರೆ, ಇದನ್ನು ನೋಡ್ಕೊಳ್ಳೋಕೆ ಒಂದೊಂದು ಕೇಂದ್ರಕ್ಕೆ 4-4 ಜನ ಪೊಲೀಸ್.
ಸರಿ ಸರ್.
ಏನು ಆದ್ರೆ ಒಂದೇ ಸಲ ಮಾಡ್ಬೇಡಿ, ಆಗಾಗ ಬದಲಾಯಿಸ್ತಾ ಇರ್ಬೇಕು, ಇಲ್ಲಾಂದ್ರೆ ಹೊಂದಾಣಿಕೆ ಮಾಡ್ಕೊಂಡ್ಬಿಡ್ತಾರೆ.
ಹಾಂ ಹಾಂ ನೀವು ಕೈ ಮಾಡ್ಬಿಡಿ.
ಏನು ಇವರೆಲ್ಲ ಆಗಾಗ ಸೆಂಟ್ರಿಗೆ ವಿಸಿಟ್ ಮಾಡ್ತಕ್ಕಂಥ ಕೆಲಸನೂ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಅದರಿಂದ ಈ ಸಲ ಅಷ್ಟೊಂದು ಬಂದೋಬಸ್ತ್ ಮಾಡ್ತೀವಿ. ಇಲ್ಲೇನಾದರೂ ನೀವು ಇಲ್ಲೇ ಇರಬೇಕು, ನೀವು ಏನ್ರೆ ವಿಜಯ್ ಅವರೇ, ಇವ್ರು ಇಲ್ಲೇ ಇರಬೇಕು, ಏನೋ ಇಲ್ಲ ಇಲ್ಲಿ ಇಟ್ಕೊಂಡು ಅಲ್ಲಿ ಏನು ಯಾವ ರೈತರಿಗೆ ಯಾವ ತೊಂದರೆ ಆಗದಂಗೆ ಇದು ಮಾಡಬೇಕು. ಆಮೇಲೆ ಈ ಸಲ ರಾಗಿನಲ್ಲಿ ಮಾಯಿಶ್ಚರ್ ಅನ್ನೋದು ಇಲ್ಲವೇ ಇಲ್ಲ, ಅರ್ಥ ಆಯ್ತಾ?
ಹೌದು.
ನೀವು ಖರೀದಿ ಮಾಡೋ ಸೆಂಟ್ರ್ಗಳು ಅಮ್ಮ ಇಲ್ಲಿ ಮಾಯಿಶ್ಚರ್ ಅನ್ನೋದು ಇಲ್ಲವೇ ಇಲ್ಲ. ಆಮೇಲೆ ರೈತರು ಇಲ್ಲಿ ರಾಗಿ ತಗೊಳ್ಳೋದು ಈ ವ್ಯಾಪಾರ ಸ್ಥಾವಣೆ ಜಾಸ್ತಿ ಆಗಿದೆ. ನಾವು ಸರ್ಕಾರ ಇಷ್ಟೆಲ್ಲ ಜಾಸ್ತಿ ಮಾಡಿದ್ರು ರೈತರಿಗೆ ಅನುಕೂಲ ಆಗಲಿ ಅಂತ, ರೈತರಿಗೆ ಸಹಾಯ ಆಗಲಿ ಅಂತ. ನೀವು ವ್ಯಾಪಾರಸ್ಥರಿಗೆ ರಾಗಿ ತಗೊಂಡು ಹಾಕೊಂಡ್ರೆ ಏನೋ ರೈತರು ಯಾಕೆ, ರೈತರು ಏನು ಬೆಳೆದಿದ್ರೆ ಅವರೇ ತಗೊಂಡು ಹಾಕಿ. ಏನೋ ರೈತರು ನಿಮಗೆಲ್ಲ ಗೊತ್ತಿದೆ, ನಿಮ್ಗೆ ಯಾರ್ಯಾರು ವ್ಯಾಪಾರಸ್ಥರು ಮೇಲೆ ಮೇಲೆ ಏಜೆಂಟ್ಗಳು ಬರೋದು ನಿಮಗೆಲ್ಲ ವ್ಯವಹಾರ ಮಾಡೋದು ನಿಮಗೆಲ್ಲ ಗೊತ್ತಿಲ್ವಾ ಸ್ವಾಮಿ ನಿಮಗೆ?
ಇವಾಗಿ ರೇಟು ಅನ್ನುತ್ತೆ ಇರೋದು ನಮಗೆ. ರಾಗಿದೊಂದೇ ಸದ್ಯಕ್ಕೆ ಬೆಂಬಲ ಬೆಲೆ ಆಗಿದೆ. ಅದನ್ನ ಬೆಳೆಯೋದು ಅಷ್ಟೇ ಕಷ್ಟ ಇದೆ, ರೈತರುಗಳು ಬಹಳ ಕಷ್ಟ ರಾಗಿ ಬೆಳೆಯೋದು ಸುಲಭ ಅಲ್ಲ. ನಾವು ಬೆಳೆಯೋದೇ ಬಿಟ್ಬಿಟ್ಟು ಆಗ್ತಾ ಇಲ್ಲ, ಲೇಬರ್ ಪ್ರಾಬ್ಲಮ್.
ಆದ್ರೆ ಬೇರೆ ಬೇರೆಗೆಲ್ಲ ಬಿದ್ದೋಗ್ಬಿಟ್ಟಿದೆ. ಈ ಸರಿ ತುಂಬಾ ಕಷ್ಟದಲ್ಲಿದ್ದಾರೆ. ಆದ್ರೂ ಕಷ್ಟದಲ್ಲಿ ರಾಗಿ ಕುಯ್ಲು ಮಾಡಿ ಏನೋ ಅಲ್ಪ ಸ್ವಲ್ಪ ತರ್ತಾ ಇದೀವಿ. ಅದು ಒಳ್ಳೆ ಬೆಲೆ ಅಂತ ಏನಿಲ್ಲ, ಆದ್ರೆ ಖರ್ಚಿಗೆ ಮೇಂಟೈನ್ ಆಗುತ್ತೆ ಅಷ್ಟೇ, ಒಳ್ಳೆ ಬೆಲೆ ಏನಿಲ್ಲ. 6-7 ಕ್ವಿಂಟಲ್ ಬರ್ತದೆ ಅಷ್ಟೇ ಇಳುವರಿ ಎಕರೆಗೆ. ಸರ್ ಏನಾಗಿದೆ ಅಂದ್ರೆ ಕಳೆದ ಸರಿ ಈಗ ಬಹಳ ವರ್ಷದಿಂದ ನಾವು ಪಿರಿಯಾಪಟ್ಟಣ ತಾಲೂಕಲ್ಲಿ 2ರಿಂದ 4 ಆಗಿದ್ದಾವೆ. 2ರಿಂದ 4 ಆಗಿದ್ದಾವೆ. 4ರಲ್ಲಿ ಖರೀದಿ ಕೇಂದ್ರದಲ್ಲಿ ನಮಗೆ ಒಂದೇ ಸಮಸ್ಯೆ ಏನಂದ್ರೆ ಬೆಟ್ಟದಪುರದಲ್ಲೇ ಸ್ವಲ್ಪ ಸಮಸ್ಯೆ ಸರ್. ಈಗ ಒಂದೇ ಖರೀದಿ 4 ಖರೀದಿ ಕೇಂದ್ರದಲ್ಲೂ ಒಂದೇ ನಿಗದಿಯಾದಂತ ನಾವು ಎಷ್ಟು ಕೊಡಬೇಕು, ಏನ್ ಮಾಡಬೇಕು, ಲೇಬರ್ಗೆ ಎಷ್ಟು ಕೊಡಬೇಕು, ನಾವು ಕೊಡ್ಬೇಕಾ ಬೇಡ, ಇದನ್ನ ನಿಗದಿಯಾಗಿ ಯಾರನ್ನ ಕೇಳಬೇಕು, ಯಾರನ್ನ ಬಿಡೋದು ಯಾರನ್ನ ಕೇಳಬೇಕು ಗೊತ್ತಾಗೋದಿಲ್ಲ ನಮಗೆ, ಹಂಗಾಗ್ಬಿಟ್ಟಿದೆ.
ಬಂದ್ಬಿಡು ಬಂದ್ಬಿಡು. ಹಾಂ, ಬಂದ್ಬಿಡು. ಹೌದಾ? ಬಾ ಬಾ ಬಾ.
ಅದರಿಂದ ನನ್ನ ಅನಿಸಿಕೆ ಏನಂದ್ರೆ ಖರೀದಿ ಕೇಂದ್ರ ಸದ್ಯದಲ್ಲಿ ದುಡ್ಡು ಬರ್ತದೆ ಎಲ್ಲ ಇದೆ, ಆದರೆ ಇಲ್ಲಿಯ
ಓ, ಬರೋಕ್ಕಾಗೋದಿಲ್ಲ. ಈಗ ಈಗ ಶುರು ಆಯಿತು. ಸ್ವಾಮಿಗೌಡರು ಬಂದರು.
ಒಂದು ವರ್ಚಸ್ಸಿಂದ ಯಾರೋ ಮಾಡ್ಬೋದು. ರೈತರು ಸಣ್ಣ ಸಣ್ಣ ರೈತರುಗಳು ತರ್ತಾರೆ ಸರ್, ತುಂಬಾ ಅವ್ರಿಗೆ ಅನ್ಯಾಯ ಆಯ್ತದೆ ಅಂತ ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ.
ಹಲೋ.
ಸಣ್ಣ ಸಣ್ಣ ರೈತರು 10-15 ಬಿಡುತ್ತೆ ಅಂದ್ರೆ ಅವ್ರದ್ದು ಒಂದೇ, ಜಾಸ್ತಿ ತೊಂದರೆ ಒಂದೇ ಆಗಿಬಿಟ್ಟಿದೆ. ನೀವು ಇವತ್ತು ಕಂಡೀಷನ್ ಆಗಿ ಹೇಳ್ತಾ ಇದ್ದೀನಿ, ಒಂದು ಮೂಟೆಗೆ ನಾವು ಎಷ್ಟು ಕೊಡಬೇಕು ಅಷ್ಟನ್ನ ಬೋರ್ಡಲ್ಲಿ ಹಾಕ್ಬೇಕು. ಯಾರನ್ನ ನಾವು ಭೇಟಿ ಮಾಡಬೇಕು ಅದನ್ನ ಬೋರ್ಡಲ್ಲಿ ಹಾಕ್ಬೇಕು. ಇಲ್ಲಿ.